ಸ್ನೇಹ ಸ್ನೇಹ ಒಂದು ಸುಂದರ ಕವಿತೆ, ಸ್ನೇಹ ಒಂದು ಸುಂದರ ಕವಿತೆ. ಅರಿತೆವೋ ಇದನ್ನು ನಾವು ಭಾವ ಭಾವನೆಯಲಿ ಬೆರೆತೆ, ಅರಿತೆವೋ ಇದನ್ನು ನಾವು ಭಾವ ಭಾವನೆಯಲಿ ಬೆರೆತೆ. ಸ್ನೇಹ ಒಂದು ಉದ್ಯಾನವನದಂತೆ, ಸ್ನೇಹ ಒಂದು ಉದ್ಯಾನವನದಂತೆ. ಈ ಉದ್ಯಾನವನದಲ್ಲಿ ವಿಹರಿಸಿ ನೋವುಗಳ ಮರೆತು ಭಾವಗಳ ಬೆಸೆದೆವು ಸ್ನೇಹವಾಗಿ. ನೋವುಗಳ ಮರೆತು ಭಾವಗಳ ಬೆಸೆದೆವು ಸ್ನೇಹವಾಗಿ. ಸ್ನೇಹ ಹೂವಿನಂತೆ, ಸ್ನೇಹ ಹೂವಿನಂತೆ. ಈ ಉದ್ಯಾನವನದಲ್ಲಿ ಇರುವ ನಾನಾ ಬಗೆಯ ಹೂಗಳಂತೆ, ನಾನಾ ಬಣ್ಣ ನಾನಾ ರೂಪುಗಳಲ್ಲಿ ಕಂಪ ಬೀರುವ ಹೂಗಳಂತೆ, ಕಂಪ ಬೀರುವ ಹೂಗಳಂತೆ. ಸ್ನೇಹ ಹಸಿರಿನಂತೆ, ಸ್ನೇಹ ಹಸಿರಿನಂತೆ. ಈ ಉದ್ಯಾನವನದಲ್ಲಿ ಇರುವ ಬಗೆ ಬಗೆಯ ಗಿಡಗಳಲ್ಲಿನ ವೈವಿಧ್ಯಮಯ ಹಸಿರಿನಂತೆ, ನಾನಾ ಬಗೆಯ ಗಿಡ ಮರ ಬಳ್ಳಿಗಳಲ್ಲಿನ ವೈವಿಧ್ಯಮಯ ಹಸಿರಿನಂತೆ. ಏಕತೆಯಲ್ಲಿ ವೈವಿಧ್ಯತೆಯ ಮೆರೆದಿದೆ ಸ್ನೇಹ, ಏಕತೆಯಲ್ಲಿ ವೈವಿಧ್ಯತೆಯ ಮೆರೆದಿದೆ ಸ್ನೇಹ. ಸ್ನೇಹ ಗಾಳಿ ನೀರು ಬೆಳಕಿನಂತೆ, ಸ್ನೇಹ ಗಾಳಿ ನೀರು ಬೆಳಕಿನಂತೆ. ಪ್ರತಿಯೊಂದು ಜೀವರಾಶಿಗೂ ಗಾಳಿ ನೀರು ಬೆಳಕು ಅನಿವಾರ್ಯವೆಂಬಂತೆ ಎಲ್ಲರ ಬಾಳಿಗೂ ಸ್ನೇಹ ಅನಿವಾರ್ಯ ಸ್ನೇಹ.
ಸ್ನೇಹ ಒಂದು ಸುಂದರ ಕವಿತೆ, ಅರಿತೆವೋ ಅದನ್ನು ನಾವು ಭಾವ ಭಾವನೆಯಲ್ಲಿ ಬೆರೆತೆ. ಸ್ನೇಹ ಚಂದ್ರನ ಬೆಳದಿಂಗಳಂತೆ, ಸ್ನೇಹ ಚಂದ್ರನ ಬೆಳದಿಂಗಳಂತೆ. ಬಾಳ ಕತ್ತಲೆಯಲ್ಲಿ ಸ್ನೇಹಿತರ ಮಾತು ಉದ್ಯಾನವನದಲ್ಲಿ ಸೂಸುವ ಚಂದ್ರನ ತಂಪಾದ ಬೆಳದಿಂಗಳಂತೆ, ಚಂದ್ರನ ತಂಪಾದ ಬೆಳದಿಂಗಳಂತೆ. ಸ್ನೇಹ ಹೊಳೆವ ಸೂರ್ಯನಂತೆ, ಸ್ನೇಹ ಹೊಳೆವ ಸೂರ್ಯನಂತೆ. ಬಾಳ ಕತ್ತಲೆಯಲ್ಲಿ ಉತ್ತಮ ಸ್ನೇಹಿತರ ಪ್ರೀತಿ ಸಹಕಾರಗಳು ಹೊಳೆವ ಸೂರ್ಯನಂತೆ, ಹೊಳೆವ ಸೂರ್ಯನಂತೆ. ಸ್ನೇಹ ಹಕ್ಕಿಗಳ ಕಲರವದಂತೆ, ಸ್ನೇಹ ಹಕ್ಕಿಗಳ ಕಲರವದಂತೆ. ಹತ್ತಿರವಿರಲಿ ದೂರವಿರಲಿ, ಹತ್ತಿರವಿರಲಿ ದೂರವಿರಲಿ, ದೇಶ ಕಾಲಗಳ ಮಿತಿಯಿಲ್ಲದೆ ಒಗ್ಗೂಡಿ ನಕ್ಕು ನಲಿವ ಹಕ್ಕಿಗಳಂತೆ ಒಗ್ಗೂಡಿ ನಲಿವುದು ಸ್ನೇಹ, ಒಗ್ಗೂಡಿ ನಲಿವುದು ಸ್ನೇಹ. ಸ್ನೇಹ ಗರಿಕೆಯಂತೆ, ಸ್ನೇಹ ಗರಕಿಯಂತೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ, ಬದುಕಿಗೆ ಹಚ್ಚ ಹಸಿರಾಗಿ ತಂಪನೆರೆವುದು ಸ್ನೇಹ, ತಂಪನೆರೆವುದು ಸ್ನೇಹ, ತಂಪನೆರೆವುದು ಸ್ನೇಹ, ತಂಪನೆರೆವುದು ಸ್ನೇಹ. ಸ್ನೇಹ ಒಂದು ಸುಂದರ ಕವಿತೆ, ಅರಿತೆವೋ ಇದನ್ನು ನಾವು ಭಾವ ಭಾವನೆಯಲ್ಲಿ ಬೆರೆತೆ. ಅರಿತೆವೋ ಇದನ್ನು ನಾವು ಭಾವ ಭಾವನೆಯಲ್ಲಿ ಬೆರೆತೆ. ಗುಣ ನೋಡಿ ಗೆಳೆತನ ಮಾಡಿ ಸಜ್ಜನರ ಸ್ನೇಹವು ಹೆಜ್ಜೇನು ಸವಿದಂತೆ, ದುರ್ಜನರ ಸ್ನೇಹವು ಬಚ್ಚಲ ರೊಚ್ಚಿನಂತೆ.
ಸಗಣಿಯ ಜೊತೆಗಿನ ಸರಸಕ್ಕಿಂತ ಗಂಧದ ಜೊತೆ ಗುದ್ದಾಡುವುದು ಲೇಸು. ಸ್ನೇಹ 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 ಸ್ನೇಹ, ಎಲ್ಲರ ಬಾಳಿಗೂ ಅನಿವಾರ್ಯ ಸ್ನೇಹ, ಅನಿವಾರ್ಯ ಸ್ನೇಹ. ಸ್ನೇಹ ಸ್ನೇಹ ಸ್ನೇಹ. ಸ್ನೇಹವಿಲ್ಲದ ಬಾಳು ಚಿತೆಯ ಮೇಲೆ ಮೆರೆದಂತೆ, ಸ್ನೇಹವಿಲ್ಲದ ಬಾಳು ಚಿತೆಯ ಮೇಲೆ ಮೆರೆದಂತೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಸ್ನೇಹಕ್ಕೋಸ್ಕರ, ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಮಿಡಿದು ನಾನು ಈ ಒಂದು ಗೀತೆಯನ್ನು ಇವತ್ತು ಬರೆದು ನಿಮಗೋಸ್ಕರ ಹಾಡಬೇಕು ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಹಾಡಿದೆ. ಏನನ್ನಿಸ್ತು ಅನ್ನೋದನ್ನು ಹಾಗೆ ಹೇಳಿ ದಯಮಾಡಿ. ನಿಮ್ಮ ಸ್ನೇಹ ಪ್ರೀತಿಗೆ ನಾನು ಎಂದಿಗೂ ಆಭಾರಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಶ್ರೀದೇವಿ. ರಚನೆ ಮತ್ತು ಗಾಯನ ಎಲ್ಲವೂ ನನ್ನದೇ. ಧನ್ಯವಾದಗಳು.